ನಡೆದಂದನು ದಿತ್ತೋಂ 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 ಮುನಿಯಾಗಿ ನಡೆದಂದನು ಕಣ್ಮುಚ್ಚಿ ಚಿನುಮಯನ ಧ್ಯಾನಿಸಿದನು, ಕಣ್ಮುಚ್ಚಿ ಚಿನುಮಯನ ಧ್ಯಾನಿಸಿದನು. ಮುನಿಯಾಗಿ ನಡೆದಂದನು, ಕಣ್ಮುಚ್ಚಿ ಚಿನುಮಯನ ಧ್ಯಾನಿಸಿದನು.
ಜೈ ಶಂಕರ ಬಳೆ. ಮುಂದೆ ಕೇಳುತ್ತಿರುವಂತಹ ಸಾಧು ಸಂತರ ಸದ್ಭಕ್ತರೇ, ಹಿಂದೆ ಕುಳಿತಿರುವಂತಹ ಆನಂದ ಭಕ್ತ ಕುಟುಂಬದವರೇ, ಇತ್ತ ಕಡೆ ಗಮನವಿಟ್ಟು ಕೇಳಿರಿ, ಚಿತ್ತದಲ್ಲಿ ನನ್ನನ್ನೇ ಧ್ಯಾನ ಮಾಡಿರಿ.
ಹ್ಮ್
ದಯವಿಟ್ಟು ಎಲ್ಲರೂ ಒಂದುಗಳಿಗೆ ಎದ್ದು ನಿಂತು ನನ್ನ ಪರವಾಗಿ ಮೌನ ಪ್ರಾರ್ಥನೆ ಮಾಡಿರಿ.
ನೀವು ಸತ್ತೋಗಿ ಎಷ್ಟು ದಿವಸ ಆಯ್ತು?
ಯಾರು ಹೇಳಿದ್ದು?
ಮತ್ತೆ ಮೌನ ಬರ್ತೇನೆ.
ಮೌನದಿಂದ ಮಾಡುವ ಪ್ರಾರ್ಥನೆ ಮೌನ ಪ್ರಾರ್ಥನೆ ಅಲ್ವ ಭಕ್ತ?
ದೇವ್ರ ಭಾಷೆ.
ಜೈ ಶಂಕರ ಬಳೆ.
ಅಂಗಡಿ ಬಂದಾಗಿದೆ.
ಈ ಭರತ ಭೂಮಿಯ ಭಾರವನ್ನು ತಗ್ಗಿಸುವುದಕ್ಕಾಗಿ ನನ್ನ ಜನನ ರಪಕ್ಕಂತಾಯಿತೋ ಎಂಬಂತೆ ಜನಿಸಿದ್ದೇನೆ. ಹುಟ್ಟಿದಂತಹ ನಾನು ಪಾವಡ ಪುರುಷನಾಗುವ ಉದ್ದೇಶದಿಂದ, ಪಾವಡ ಪುರುಷನಾಗುವ ಉದ್ದೇಶದಿಂದ ಅದು ಯಾವುದೋ ಒಂದು ವಡಿ ವಡಿ ನನಗೆ ಇಲ್ಲ, ಗೋಲಿ ಬಜಿ ಇಲ್ಲ, ಅದೇ ಉದ್ದೇಶದಿಂದ ಹೋಗಿದ್ದೇನೆ ನಾನು ಹಿಮಗಿರಿಗೆ.
ಪವಾಡ ಪುರುಷ. ಹಾ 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 ಎಲ್ಲಿಗೆ?
ಹಿಮಗಿರಿಗೆ ಹಿಮಗಿರಿಯಲ್ಲಿ ಹೋಗಿ ನೋವು ಮಾಡುವ ಘೋರ ಸೆಕೆ.
ಹಾ ಎಲ್ಲಿ? ಹಿಮಗಿರಿ ಅಲ್ಲ, ಅಲ್ಲಿ ಚಳಿ ಅಲ್ಲ ಮಾರ್ರೆ.
ಹೌದು, ಹೋದದ್ದು ನಾನು ನಿಮಗೆ ಗೊತ್ತಾಗೋದು ಹಾಗೆ ಕೊಡುದಾಗ ಶಾಪ.
ಅದು ಹೌದಲ್ಲ. ಏ ಬೇಡ ಬೇಡ.
ಜೈ ಶಂಕರ್ ಬಳೆ.
ಹಾ
ಸೆಕೆಯನ್ನು ತಾಳಲಾರದೆ ಮೂರು ದಿವಸ ಮರ ಹತ್ತಿ ಕೂತ್ಕೊಂಡಿದ್ದೇನೆ ನಾನು.
ಯಾಕ ಯಾಕ ಮರದಲ್ಲ?
ಸೆಕೆ ತಾಳಲಾರದೆ ವಾಯು ಸೇವನೆಗಾಗಿ ಮರ ಹತ್ತಿ ಕೂತ್ಕೊಂಡದ್ದು.
ಹಾ ಹ್ಮ್ ಹ್ಮ್
ಜೈ ಶಂಕರ್ ಬಳೆ. ಅಲ್ಲಿಂದ ಚಂಗನೆ ಜಿಗಿದು ಬಯಸೀಮೆ ಅಂತ ಹೋಗಿದ್ದೇನೆ.
ಹ್ಮ್ ಹಾ
ತಂಪು ವಾತಾವರಣವನ್ನು ಸವಿದು ನನ್ನ ಇಷ್ಟ ದೇವತೆಯನ್ನು ಒಲಿಸಿಕೊಂಡಿದ್ದೇನೆ.
ಅಲ್ಲಿ ಚಳಿ ಅಲ್ವಾ, ಶೆಕೆ ಅಲ್ವಾ ಮಾರ್ರೆ?
ಎಲ್ಲಿ ಬಯಲ್ಸೀಮೆಯಲ್ಲಿ ಹೋದದ್ದು ನಾನು ನಿಮ್ಗೆ ಗೊತ್ತಾಗುದು ಹಾಗೆ ಕೊಡುದ ಈಗ ಅಂತ.
ಹೌದು, ಹೌದಲ್ಲ, ಬೇಡ ಬೇಡ.
ಜೈ ಶಂಕರ್ ಬಳೆ.
ಹಾ
ಹಾಗೆ ಇಷ್ಟ ದೇವತೆಯನ್ನು ಒಲಿಸಿಕೊಂಡು ಯಂತ್ರೋಪಕರಣ, ಮಂತ್ರೋಪಕರಣ, ಪೀಠೋಪಕರಣ, ನವೀಕರಣ, ವಶೀಕರಣ ಎಲ್ಲವನ್ನ ಸಿದ್ಧಿಸಿಕೊಂಡಂತ ನಾನು ಎಂಟು ದಿವಸ ಬಿಟ್ಟು ಎಂಟು ದಿವಸ ನಂತರ ಹೊಟಕೆಂದು ಪುಟಿದದ್ದು ಹೊರಗೋಗಿದ್ದೇನೆ ನಾನು ವಿದೇಶಕ್ಕೆ.
ಹ್ಮ್ ಹಾ ಹಾ ಎಲ್ಲಿಗೆ ಎಲ್ಲಿಗೆ? ಹಾ
ಹೋದ ಹೋದಲ್ಲಿ ಎಲ್ಲ ಮಠಾನು ಮಾಡಿದ್ದೇನೆ.
ಯಾವುದು?
ಮಠಾನು, ಅದೇ ಮಠ, ಮಠವನ್ನ ಅದು ಸ್ವಾಮಿ ಭಾಷೆ ಅದು.
ಮಠ. ಹಾ ಹೌದಪ್ಪ.
ಜೈ ಶಂಕರ ಬಳೆ. ಹಾಗೆ ಎಲ್ಲ ಮಠದಲ್ಲಿ ಇರುವರೇ ಆಗುವುದಿಲ್ಲ ಎನ್ನುವ ಕಾರಣಕ್ಕಾಗಿ ಒಂದು ಮಠದಲ್ಲಿದ್ದು ಎಲ್ಲ ಮಠಕ್ಕೆ ಅಧ್ಯಕ್ಷನಾಗಿ ನಾನು ಮಠಾಧ್ಯಕ್ಷರೆನ್ನುವಂತಹ ಬಿರುದನ್ನ ಪಡೆದಿದ್ದೇನೆ.
ಜೋರುಂಟಾ?
ಜೈ ಶಂಕರ್ ಬಳೆ.
ಹಾ.
ಹಾಗಂತ ಹೊರದೇಶಕ್ಕೆ ಹೋಗುವಾಗ ಸುಮ್ಮನೆ ಹೋಗಿಲ್ಲ ನಾನು, ಸ್ತ್ರೀಶಕ್ತಿ ಸಾಲ ಮಾಡ್ಕೊಂಡೇ ಹೋಗಿದ್ದೇನೆ.
ಹ್ಮ್. ಮತ್ತೆ? ಹೌದಾ? ಹೌದಾ?
ಅರಿವಾಯ್ತು ಭಕ್ತ, ನನ್ನ ಇಷ್ಟ ದೇವತ ಸ್ತ್ರೀ ಅಲ್ಲವೇ, ಅವಳು ಅನುಗ್ರಹಿಸಿದಂತ ಸಿದ್ಧಿ ಸಾಲ ರೂಪದಿಂದ ಪಡೆದು ಹೋಗಿದ್ದೇನೆ ನಾನು.
ಹ್ಮ್. ಹೌದಪ್ಪ. ಹಾ. ಹೌದು. ಹ್ಮ್.
ಹಾಗೆ ನನ್ನ ಪೂರ್ಣ ವಿಳಾಸ ಅರಿವಾಯ್ತೆ ಭಕ್ತ.
ಇಲ್ಲಪ್ಪ, ಇಲ್ಲಪ್ಪ.
ಸರ್ವ ಚಟೇಶ್ವರ ಮಠದ ಲಪಡಾನಂದ ಸ್ವಾಮಿಯ ಶಿಷ್ಯ ಶ್ರೀ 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 ಇಲಿಬಾಲ ಯೋಗಿ ಹೆಗ್ಗುಳುಮೂರ್ತಿ ಸ್ವಾಮಿ ಎಂದರೆ ನಾನೇ.
ಹೌದಾ?
ಜೈ ಶಂಕರ ಪಡೆ.
ಹ್ಮ್.
ಹಾಗೆ ಇತ್ತ ಕಡೆಯಿಂದ ನನ್ನ ಭಕ್ತಾದಿಗಳು ಪಾದ ಪೂಜೆಗೆಂದು ಕರೆಯುತ್ತಾ ಇದ್ದಾರೆ ಎನ್ನುವುದು ಅರಿವಾಯಿತು ನನಗೆ.
ಹಾ. ಹ್ಮ್.
ಹಾಗೆ ಬರುವಾಗ ಸುಮ್ಮನೆ ಬರ್ಲಿಕ್ಕೆ ಆಗ್ತದ?
ಹಾ.
ಹಿಡಿಲಿಕ್ಕೆ ದಂಡ ಬೇಕು, ಮೂರು ಸೂಲ ಬೇಕು, ಮೂರು ಸೂಲ, ಅದೇ ಶೂಲ ಬೇಕೆಂದು ನೋಡ್ತಾ ಇದ್ದೇನೆ.
ಹ್ಮ್. ಯಾವ್ದು? ತ್ರಿಶೂಲ. ಹಾ. ಹಾ.
ಭಕ್ತನೊಬ್ಬ ಹೋಗ್ತಾ ಇದ್ದಾನೆ, ಅವನನ್ನ ಕಂಡು ಆಡಿದೆ, ಓ ನನ್ನ ಭಕ್ತರೇ, ನನಗೊಂದು ದಂಡ ಮಾಡಿಕೊಡು ಎಂದೆ.
ಹ್ಮ್. ಹ್ಮ್.
ಆವಾಗ ನನ್ನ ಕಂಡಾಡಿದಂತ ಮಾತು, ಮುನಿವರ್ಯ, ನಿಮ್ಮ ಮಂಡೆ ಕಡಿದು ಚಂಡಿ ಮಾಡಿಕೊಳ್ಳಲೇ ಎಂದ.
ಏನು? ಹಾ.
ಕುಪಿತಗೊಂಡಂತ ನಾನು ತೆಗೆದಿಡೀ ಕೊಂಡಿದ್ದೇನೆ ಅವನಿಗೆ.
ಹೌದಾ?
ನನ್ನ ಮಂಡಿ ಕಡಿದು ಚಂಡಿ ಮಾಡಿಕೊಳ್ಳುವೆಯ, ನೀನು ಇಡೀ ರಾತ್ರಿ ಚಂಡಿ ಬಾಸೋನಾಗಿ ಹೋಗು ಎನ್ನುವ ಹಾಗೆ.
ಹ್ಮ್. ಹಾ ಹಾ.
ಆವಾಗ ನನ್ನ ಬಳಿ ಬಂದು ಅಂಗಲ್ ಚಾಚಿದ, ತುಳಿಲಿಕ್ಕಲ್ಲ ಬೇಡಿಕೊಂಡದ್ದು.
ಏನು? ಏನು? ಹಾ. ಹಾ.
ಆ ಅಂಗಲ ನೋಡಿದ, ಆಶ್ಚರ್ಯಕೊಂಡ.
ಅಂಗಾಲಾಚಿ.
ಅದೇ ಅಂಗಲಾಚಿದ ಅಂಗಲಾಚಿದ ಅವನಿಗೆ ಹುರಿ ಚಾಪಿಯನ್ನು ಕೊಟ್ಟಿದ್ದೇನೆ.
ಹಾ. ಹಾ.
ನೀನು ಇಡೀ ರಾತ್ರಿ ಬಾರಿಸುವುದು ಬೇಡ, ಅರ್ಧ ರಾತ್ರಿಯಲ್ಲಿ ನೀನು ಚೆಂಡೆ ಬಾರಿಸುವನಾಗಿ ಉತ್ತೀರ್ಣ ಹೆಸರನ್ನು ಪಡೆಯನ್ನುವ ಹಾಗೆ ಅವನಿಗೆ ಶುಭವಾಗಲಿ, ಸುಖ ಸಿಗಲಿ, ಸುಖ ಸಿಗಲಿ, ಸುಖ ಸಿಗಲಿ, ಅದೇ ಸಿಗಲಿ.
ಹಾ. ಯಾವ್ದು? ಯಾವ್ದು? ಸುಖ ಸಿಗಲಿ. ಹಾ.
ಜೈ ಶಂಕರ್ ಬಳೆ.
ಹ್ಮ್.
ಹೀಗೆ ಬರ್ತಾ ಇದ್ದೇನೆ. ಇದೆಂತದ್ದು, ಕಾಲಿಗೆ ಹಾಕ್ಲಿಕ್ಕೆ ಪಾದರಕ್ಷೆ ಇಲ್ಲ.
ಏನು?
ಹಾಗೆ ಒಬ್ಬ ಹೋಗ್ತಿದ್ದ ದೇವಸ್ಥಾನತ್ತ, ಅವನನ್ನು ಹಿಂಬಾಲಿಸಿದೆ.
ಹಾ.
ಅವನು ಒಳಗೆ ಹೋದ ತಕ್ಷಣ ಅವನ ಹೊಸ ಪಾದರಕ್ಷೆಯನ್ನ ಗೌರವದಿಂದ ಉಚಿತವಾಗಿ ಧರಿಸಿ, ಪಾದರಕ್ಷೆ ಕಳ್ಳ ನಾನೇ, ಅವನು ಕಾಡಿದ್ದಕ್ಕೆ ನಾನು ಜವಾಬ್ದಾರಿಯ?
ಹಾ. ಕದ್ದುದನ? ಕದ್ದುದನ? ಮತ್ತೆ?
ಅವನ ಪಾದರಕ್ಷೆ ಚೀಲಕ್ಕೆ ಹಾಕೊಂಡಿರ್ಬೇಕವ.
ಹಾ.
ಜೈ ಶಂಕರ್ ಬಳೆ. ಅವನ ಪಾದರಕ್ಷೆಯನ್ನು ಧರಿಸಿ ಹಾಗೆಂದು ಬರ್ತಾ ಇದ್ದೇನೆ.
ಹಾ.
ಇದೆಲ್ಲ ಜಾಗ ಎಲ್ಲ ಶುಚಿಯಾಗಿದೆ, ನಿಂತಲ್ಲೇ ಸಗಣಿ ಹಾಕಿ ಮುಂದುವರಿಲೆ.
ಹಾ.
ಜೈ ಶಂಕರ್ ಬಳೆ. ಮುನಿಯಾಗಿಯೇ
ಮುನಿಯಾಗಿ ನೆಲೆಸಿದನು, ಕಣ್ಣು ಕಂಚಿನ ಮರನು ಕಾಣಿಸಿದನು.
ಏನಿದು ವಿಚಿತ್ರ ವಿಸ್ಮಯ, ವಿಸ್ಮಯ ಅರೆ ಮಾಯ.
ಹ್ಮ್. ಯಾವ್ದ? ವಿಸ್ಮಯ. ಹಾ.
ಏನಿದು? ಇಲ್ಲೊಬ್ಬ ಯಾವನೊಬ್ಬ ಚಿನ್ನ ಪೋರ ಪುಟ್ಟ ತರಳ ಹುಡುಗ, ಆ ಯಾವ್ದಾದ್ರು ಒಂದಿರ್ಲಿ, ಹುಡುಗ ಹುಡುಗ ಏನೋ ಮಾಡ್ತಾ ಇದ್ದಾನೆ.
ಹಾ. ಎಲ್ಲ ಒಂದೇ ಅಲ್ಲ? ಹಾ. ಏನು?
ಮಾಡುದಾದ್ರೆ ಏನು, ಇವ ಪತ್ತಾಸು ಮಾಡ್ತಾ ಇದ್ದಾನೆ.
ಹ್ಮ್. ಭಕ್ತ ಸಂಘ ತೌಡು
ಅದು ಏನು ಮಾಡ್ದ?
ತಪಸ್ಸು.
ಹಾಗೆ ತಪಸ್ಸು ತಪಸ್ಸು ಮಾಡ್ತಾ ಇದ್ದಾನೆ.
ಹಾ, ಯಾವ್ದ ಮಾತಾಡಿಸು.
ಇವನೊಂದು ಮಾತು ಮಾಡಿಸ್ತೇನೆ ಈಗ. ಮಾತು ಮಾಡಿಸುದು, ಅದೇ ಮಾತಾಡಿಸುದು.
ಹಾ,
ಓ ನರಿಯೇ, ಹೌದು, ಈ ಹೆಣ್ಣನ್ನು ನಾರಿಯನ್ನು ಕರೆಯುವುದಿಲ್ವೇ?
ನರಿಯ ಎಂತ ನರಿ? ಎಂತ ನರಿ? ಹೌದು
ಹೆಣ್ಣು ನಾರಿ ಆದ್ರೆ ಗಂಡು ನರಿ ಆಗ್ಬೇಕು.
ಹೌದಾ?
ಹಾ, ಓ ಅಂಗದ, ಅಂಗದ ಎಂತ ಪ್ರಾಣಿ ವರ್ಗಕ್ಕೆ ಸೇರಿದವ ಅಂತ ಹೇಳಿದ್ದಲ್ಲ.
ಹಂಗಂದ ಕಾಲ ಎಲ್ಲ ಮುಗೀತಲ್ಲ ಮತ್ತೆ ಮತ್ತೆ
ಹೆಣ್ಣನ್ನು ಅಂಗನೇ ಎಂದು ಕರೆಯುತ್ತಾರೆ.
ಹಾ
ಹೆಣ್ಣು ಅಂಗನೇ ಆದರೆ ನೀವು ಅಂಗದ್ನೇ ಆಗ್ಬೇಕು.
ಹ್ಮ್ ಓ ಹಾ,
ಓ ಅಂಗದ, ಸಣ್ಣ ಅಂಗದ, ಮರಿ ಅಂಗದ, ಬಾಲ ಇಲ್ಲದ ಅಂಗದ, ಓ ಅಂಗದ, ನೀನ್ಯಾರು, ಎಲ್ಲಿಂದ ಬಂದಿರುವೆ, ನಿನ್ನ ಮಾತೃ ಪಿತೃಗಳು ಯಾರು? ಹೊರೆ ಹೊರೆ ಹೊರೆ, ಒಂದುವರೆ ಒಂದುವರೆ ಒಂದುವರೆ.
ಎಂತದ ಎಂತದ ಮಾರಾಟ ಉಂಟೆ
ಎಂತ ಸಂತಿ ವ್ಯಾಪಾರ ಇಲ್ಲಿ? ಒಂದಕ್ಕೆ ಹೊರೆ ಹೇಳು, ಇಲ್ಲ ಮಾತಾಡುವುದಿಲ್ಲ.
ಹಾ ಹ್ಮ್ ಹ್ಮ್
ಈ ಭಾಷೆ ಬರುವುದಿಲ್ವೇ? ಹಾಗಾದ್ರೆ ಈ ಭಾಷೆ ಬರಬಹುದೇ? ಈ ಭಾಷೆಯಲ್ಲಿ ಮಾತಾಡಿಸುವ.
ಹಾ ಹ್ಮ್
ಕಸನೆ ಕೈ ಕೊಳೆತ, ಹಂಗ್ ಕೊಳೆತ, ಹಿಂಗ್ ಕೊಳೆತ, ಕಸ ನೋಡ್ದ, ಇಂದು ಇಲ್ಲಿ ಬಂದ ಕಿತ್ ಬಂದ್ ಸಾಲದೆ ಮತ್ ಬಂದ್ ತೆಗಿತ, ಆಗಿದ್ದ ತೆಗಿತ.
ಹ್ಮ್ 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 ಹಾ ಇಲ್ಲಕ್ಕ
ಅಂಬಡಸ್ವ ನಗ ಗೋಳಿ ಬದಿಯ ಸಮಯ ಇಲ್ಲ, ಈ ಭಾಷೆ ಬರುವುದಿಲ್ಲ. ಹಾಗಾದ್ರೆ ಈ ಭಾಷೆ ಬರಬಾರದು ನೋಡುವ. ಓ ಜೋಕು, ಹೌದು, ಜೋಕರು ಶೇಕು ತಮ್ಮ.
ಜೋಕುವ ಜೋಕುವ ಎಂತ ಜೋಕು ಅದು? ಜೋಕು ಯಾವ ಜೋಕು?
ಜೋಕು ಅಲ್ಲ ನೋಡಿ, ಮಕ್ಕಳು ತುಂಬಾ ಇದ್ರೆ ಜೋಕರು ಅಂತ ಕರೀತಾರೆ.
ಹಾ
ನೀವು ಒಬ್ಬ ಇದ್ದ ಕಾರಣ ಜೋಕು ಅಂತ ಕರಿಬೇಕು.
ಹಾ
ಹಾಗೆ ಜೋಕು ಉದರಿಂಜಿದೆ ಉಣಸಂಡೆ ಅಂಜು ಪೋಯಿ ಇಂಜು ಪೋಯಿ ಮಂಜು ದಡಿಗೆ ಪೋಯಿ ಮಂಡಿಗೆ ಗಾಯಿ ಅಲ್ಲಿಂದ ಪುರುಷ ಪೋಯಿ
ದಾನೆ
ದಾಳಿಜಿ ಇಂಚಿನ ಅಂಡು ಮಾರ್ರೆ ಕತೆ ಇಂಚಿನ ಅಂಡು ಗೊತ್ತಿದ್ಯೆ?
ಹ್ಮ್ ಹ್ಮ್ ಇಂಚಿನ ಗೊತ್ತಾಯ್ತು ಗೊತ್ತಾಯ್ತು. ಹ್ಮ್ ಹ್ಮ್
ಹಾ, ಇದೆಂತ ಇದು?
ಹಾ
ಇವನ ಕೈಯಲ್ಲಿ ಒಂದು ಕೂಸಿ ಉಂಟಲ್ಲ, ಕೂಸಿ, ಅದೇ ಕೂಸಿ ಕಾಲು ತೊಡಗಬಹುದೇ, ಕಾಲಿಗೆ ತೊಡಕಾಗಬಹುದೇ ಎನ್ನುವ ಕಾರಣದಿಂದ ಈ ಖಡ್ಗವನ್ನು ಸೆಳೆಕೊಡಲೆ ಸೆಳೆಕೊಡಲೆ ಆಗ ಹೇಳ್ಕೊಳ್ಳುವುದು.
ಯಾವ್ದ ಯಾವ್ದ? ಊರಸಿ ಊರಸಿ. ಹಾ ಯಾವ್ದ ಆಗ್ಬೋದಾ? ಹ್ಮ್ ಹಾ ಎಳೆಕೊಳ್ಳುದು ಎಳೆಕೊಳ್ಳುದು. ಹಾ
ಜೈ.
ಹತ್ತಿನ ಇಷ್ಟೊತ್ತು ಇಲ್ಲಿ ಬಂದು ಏನ್ ಮಾಡ್ತಾ ಇರೋದು ನೀನು?
ಹ್ಮ್ ಯಾಕ ನನಗದಲ್ಲ ವಿಷಯ.
ಮತ್ತೆ
ನೀನು ಮೈ ಕಿಟ್ಟದ ಯಾಕೆ ಹೇಳು?
ಯಾವುದು ಮಾತಾಡ್ಲಿಕ್ಕೆ?
ಮೈ ಕಿಟ್ಟದಾಕೆ ಎಂತ ಯಾವ್ದು
ನೀ ಹೇಳಿದ್ದು
ಮಾಮ ಎಂತ ಮಾತಾಡೋದು ನೀನು?
ನೀ ಹೇಳಿದ್ದೇನು?
ಯಾವುದು ನನ್ನ ಮೈಯನ್ನ ಕಿಟ್ಟುವುದು, ಯಾನೆ ಮುಟ್ಟುವುದು?
ಹಾ, ಅದನ್ನೇ ಹೇಳಿದ್ದು.
ಹಾ ಹಾ,
ನಿನ್ನ ಮೈ ಮುಟ್ಟಿದ್ದು ನಿನ್ನಲ್ಲಿ ನಾನು ಮಾತಿನಲ್ಲಿ ತೊಡಗುವುದಕ್ಕೆ, ಮಾತಾಡ್ಲಿಕ್ಕೆ ಅಂತ ಹೇಳಿದ್ದು.
ಏನು ಮಾತಾಡುವೆ ನೀನು?
ಎಲ್ಲ ಪಾಪಿ, ಅಧಮ, ನೀಚ, ಏ ಇಷ್ಟನೇ, ಕೆಲಸಕ್ಕೆ ಬಾರದ ಇದ್ದವನೇ, ದಂಡ ಪಿಂಡನೇ.
ನಾನ ಏನು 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 ನೀ ಹೇಳಿದ್ದೆಲ್ಲ ಹೌದು. ಎಂತ ಬಿಡ್ತೇನೆ ನೀನು?
ಹೌದಾ? ಅದಕ್ಕೆ ಹೇಳಿದ್ದೆ ನಾನು.
ನಾ ಎಲ್ಲ ಬಿಟ್ಟವನಿದ್ದೆ.
ನನಗೆ ಗೊತ್ತಾಗಿದೆ ನೀನು ನಿನ್ನಂತವೆಲ್ಲ ಬಿಟ್ಟೇ ಬಂದದ್ದು ಇಲ್ಲಿಗೆ ಎನ್ನುವುದು.
ಆ ಯಾವ್ದು ಮಾನ ಮರ್ಯಾದೆ ಅಲ್ಲ, ಸರ್ವ ಆಶೆಯನ್ನ ತ್ಯಜಿಸಿ ಇಲ್ಲಿ ಬಂದಿದ್ದೇನೆ ನಾನು.
ಮತ್ತೆ ಯಾವುದು? ಅದಲ್ಲ, ನೀ ಹೇಳಿದ್ಯಲ್ಲ ಮಾನ ಮರ್ಯಾದೆ ಅನ್ನುದು.
ಹಾ
ಮಾನ ಅಂದ್ರೆ ಏನು?
ಮಾನ ಅಳತೆ, ಹಾ ಮರ್ಯಾದೆ ವ್ಯಾಪ್ತಿ.
ಅಳತೆ. ಮರ್ಯಾದೆ ಅಂದ್ರೆ ಏನು? ವ್ಯಾಪ್ತಿ.
ಹಾ ಏನ್ ಮಾಡಿದ್ದೇನು?
ಅದನ್ನು ಬಿಟ್ಟು ವ್ಯವಹರಿಸಿದವ ನೀನು ಎಂಬಲಿಗೆ ಮಾನ ಮರ್ಯಾದೆ ಬಿಟ್ಟವ ಎನ್ನುವಾಗ ಹೇಳಿದ್ದು.
ಏ ಏನು?
ಏಯ್, ನನ್ನಷ್ಟಕ್ಕೆ ನಾನು ದೈವಿ ಆರಾಧನೆಯಲ್ಲಿ ತೊಡಗುವಾಗ ನನ್ನ ತಪಸ್ಸಿಗೆ ಭಂಗ ಬಂದವ ತಂದವ ನೀನಿದ್ದಿ.
ಹಾ
ಹೆಚ್ಚೇನು ನೋಡು, ನನ್ನಲ್ಲಿರಬಹುದಾಗಿರುವಂತ ದಿವ್ಯ ಆಯುಧವನ್ನು ಸೆಳೆದುಕೊಳ್ಳುವುದಕ್ಕೆ ಬೇಕಾಗಿ ಮುಂದುವರೆದಿಯಲ್ಲ ಎಲ್ಲ ಕಪಟಿ.
ಹಾ ಎಂತದ್ದು ಅದಕ್ಕೆ?
ಕಪಟಿ ಎಂಬೆಯ ಎನ್ನನು ಮದಗರುವೆ ಶಪಿಸೆ ಕಳವೇನು ನಿನ್ನನು, ಮದಗರುವೆ ಶಪಿಸೆ ಕಳವೇನು ನಿನ್ನನು.
ನಿಲ್ಸಿ. ಇಲ್ಲಿಂದ ರಾಮದೇವರು ಭಜನೆ ಇಲ್ಲ, ಭಜನೆಯಲ್ಲಿ ಚಪ್ಪ ಚಪ್ರ ಪಕ್ಷಿಯಲ್ಲಿ ಕಾಯ್ತಿದ್ರಲ್ಲ ಈಗ.
ಅದು ಹೌದಂದ್ರೆ ಇಲ್ಲಿ ಯಾಕೆ ಬಂದೆ ನೀನು?
ಹಾ ಹಾ ಎಂತ ಮಾಡ್ಕೀಗ?
ಅದಲ್ಲ, ಸನ್ನಿಧಾನಕ್ಕೆ ಅಪಚಾರ ಆಗಿದೆ.
ಕಪಟಿ ಎಂಬೆಯ ಎನ್ನನು.
ಆಯ್ತಾ? ಎಂತದ್ದು ನಿಂದ ಅವಂತರ
ಸ್ವಾಮಿ ಸ್ವಾಮಿ ಲಯ ಇದು. ನನಗೆ ಏನಂದೆ ನೀನು?
ಕಪಟಿ
ನನಗೆ ಕೊಪ್ಪಟ್ಟಿ ಅಂದೆಯ?
ಅಂತವರ ಸುದ್ದಿ ಹೇಳಬೇಡ ನೀನು.
ಯಾರ ಸುದ್ದಿ?
ಮಹಾನ್ ವ್ಯಕ್ತಿಗಳವರು.
ನೀ ಹೇಳಿದೆಲ್ಲ ನನ್ನ ಮುಂದೆ ನಿಂತು ಕಬಡ್ಡಿ ಕಬಡ್ಡಿ ಎಂದಯ್ಯ, ಕಬಡ್ಡಿ ಕಬಡ್ಡಿ ಎಂದಯ್ಯ,
ಕಪಟಿ ಯಾವ್ದ್ಯಾವ್ದು? ಏ ಏ ಅದಲ್ವ ಕಪಟಿ, ಮೋಸಗಾರ, ವಂಚನೆ ಮಾಡುವವನೇ.
ಅದೇ ಎಂದಯ್ಯ?
ಹಾ, ಹೇಳಿದ್ದೇನೆ.
ನಾನೇನು ಸಾಮಾನ್ಯದವನಲ್ಲ, ಅಸಾಮಾನ್ಯನಿದ್ದೇನೆ.
ಹಾ, ಅಂದ್ರೆ
ಸನ್ನಿಧಿಯ ಅಪಚಾರವಾದ ಕಾರಣ ಕೊಡ್ತೇನೆ ಶಾಪ.
ಹಾ ಶಾಪ ಕೊಡುವ ನೀನು. ನೀನು ಮಾಡಿರಬಹುದಾಗಿರುವಂತ ಕೃತ್ಯವನ್ನು ಆಕ್ಷೇಪಿಸಿದ್ರೆ ಏನು ಮಾಡ್ತಿ?
ಶಾಪ
ಶಾಪ ಕೊಡುವಂತ ನಿನ್ನ ಕಂಠವನ್ನು ಕಡಿತೇನೆ.
ಕಡಿಯುವುದಾದ್ರದಿಲ್ಲ, ಕಂಠ ಕಡಿ, ನಾಳೆ ಕಟ್ಟಿಕೊಡತ್ತ.
ಹಾ, ಕಡಿತೇನೆ. ಯಾವುದನ್ನು?
ಒಬ್ಬರಿಗೆ ಮನೆಗೆ ಎದ್ದಿದ್ದೀನಿ, ಮತ್ತೊಬ್ಬರಿಗೆ ಹೋಗ್ಲಿಕ್ಕಿಲ್ಲ.
ಕಂಠ ಕಡಿಕಿದೆಯಲ್ಲ, ಮತ್ತೇನು ಯಾರದು?
ಒಂದೇ ಶಬ್ದಕ್ಕೊಂದೇ ಅರ್ಥ ಅಲ್ಲ. ಕಂಠ ಯಾನೆ ಕುತ್ತಿಗೆ ತರ ಕರೀತಾನೆ.
ಹಾ, ಗೊತ್ತುಂಟು ನನಗೆ.
ಇದು ಯಾರದು?
ನಾನು ಕಂಡು ಕಲ್ತದ್ದು ಇದು ಮಹಮ್ಮದ್ ಗೌಸ್,
ಎಲ್ಲಿ? ಆಮೇಲೆ
ನನ್ನ ಆತ್ಮೀಯ ಒಬ್ಬ ಚಂದ್ರಗೌ.
ಯಾರವ? ಅವರು ನಿನಗೆ ಆತ್ಮೀಯನ?
ಅವರ ಲಯವನ್ನು ಅನುಸರಿಸಿ ನಾನು ನಿನ್ನನ್ನು ಬಂಧಿಸುವುದಕ್ಕಾಗಿ.
ಇದು ಅನುಸರಣೆ ಅಲ್ಲ, ಇದು ಅವರನ್ನು ನೋಡಿ ಅನುಕರಣೆ ಮಾಡಿದ್ದು ಅಲ್ಲ.
ಮತ್ತೆಂತ ಅನುಕರಣೆ, ಅನುಕರಣೆ ಇದು
ಜೀವಂತವಾಗಿದ್ದು ನೀನು ಇದ್ದೆಲ್ಲ ಹಾಕೊಂಡು ಬಂದಿಯಲ್ಲ, ಸಾಯುವ ಕಾಲ ಬಂತು ಅಂತ ಕಾಣ್ತದೆ.
ಏನು? ಯಾರು ನಾನು? ಯಾವುದು
ಬಂದವರಿಗೂ ಕುಣಿಲಿಕ್ಕೆ ಬಿಡ್ಲಿ ಬಿಡುದಿಲ್ಲ ನೀನು.
ಇದೆಲ್ಲ ನನ್ನ ಇದು ಮಲಗಿಸಿ ಹಾಕಿದ್ರೆ ಹೇಳ್ಬಹುದು.
ಹಾ,
ಇದು ಜೀವಂತ ಇರುವಾಗಲೇ ಹಾಕಿದ್ದು ಅಂತಾದ್ರೆ ಸನ್ಮಾನ ನನಗೆ
ಸಾವು ಹತ್ರ ಬಂತು ಅಂತ ಯಾರಿಗೆ ಹೋದಲಾಗುವುದು ಅವಮಾನ ಸನ್ಮಾನಂತೆ ನೀನು.
ಆಗಿದೆ. ಸನ್ಮಾನ ನನಗೆ, ನನ್ನ ಯೋಗ್ಯತೆ
ಹೌದಾ? ಸತ್ಯ ಹೇಳು, ಹೇಳಿಸಿ ಮಾಡಿಸ್ಕೊಂಡದ್ದ ಅಥವಾ ಹೇಗೆ?
ಅಗತ್ಯವೇ ಇಲ್ಲ.
ಹಾ,
ಮಾಲೆ ಹಿಡಿದು ಬರುವಾಗ ಕೊರಳು ಒಡ್ಡಿದೆ, ಹಾಕಿದ್ರು ನನಗೆ.
ಅದು ನಿನಗೆ ಹಾಕ್ಬೇಕು ಅಂತ ಹಾಕಿದ್ದಲ್ಲ ಅಂತ ಕಾಣ್ತದೆ.
ಬೇರೆಯವರಿಗೆ ಹಾ ಯೋಗ ಬೇಕು.
ಯಾರಿಗೂ ಹಾಕ್ಬೇಕಾದ ಹಾರ ನೀವು ಕೊರಳು ಕೊಟ್ಟೇ ಇಲ್ವ? ಹಾ,
ಬೇರೆಯವರಿಗೆ ಹೋಗುದು ಕೈ ತಪ್ಪಿ ನನ್ನ ಹಾ ಕೊರಳು ಕುತ್ತಿಗೆ ಬಿದ್ದಿದೆಯಲ್ಲ, ಜೈ ಶಂಕರ.
ಹ್ಮ್, ತಲೆ ಕರೀತಾನೆ.
ನನ್ನ ಯೋಗ್ಯತೆ ಏನು ಬಲ್ಲ ನೀನು?
ಏನುಂಟು?
ನಾನು ಮನಸ್ಸು ಮಾಡಿದೆ ಆದ್ರೆ ಸೂರ್ಯಚಂದ್ರರನ್ನೇ ಹಿಡಿದು ಗುಂಡು ಗುಂಡಾಗಿ ಮಾಡಿ ಅಂಡಿಯೊಳಗೆ ಹಾಕಿ ಗುಡುಗುಡು ಎನಿಸಿ
ಹಾ ಹಾ ಮಾಡಿ ಹಾ ಹಾ, ಆ ಯೋಗ್ಯತೆ ಉಂಟಾ?
ಮತ್ತೆ ಹಸಿ ಕಟ್ಟಿಗೆಯಲ್ಲಿ ಹೊಗೆ ತೋರಿಸಿ ಜೈ ಶಂಕರ.
ಹೌದೇನಾ? ನಿನ್ನ ಕರ್ಮ ಯಾರಾದ್ರೂ ಮಾಡ್ತಾರೆ ಅದು.
ನನ್ನ ಯೋಗ್ಯತೆ ಗೊತ್ತುಂಟು ನಿನಗೆ?
ಏನುಂಟು?
ಒಂದು ಮುಷ್ಟಿ ಮಣ್ಣನ್ನು ತೆಗೆದು ಮಣ್ಣನ್ನ ಮಣ್ಣಿಗೆ ಹೊಡೆದೆ ಅಂತ ಅದರಲ್ಲಿ ಮಣ್ಣು ಮಣ್ಣಾಗೇ ಹೋಗ್ಬೇಕು.
ತೆಗೆದು ಹಾ, ಇಲ್ಲ ನಿನ್ನ ಬೊಜ್ಜ ಆಗುತ್ತದೆ ನೋಡಿ.
ಜೈ ಶಂಕರ ಬಳೆ. ಏನ ಏನ ನನ್ನ ನನ್ನ ವಿಷಯ ನಿನಗೆ ಗೊತ್ತಿಲ್ಲ.
ಏನು ಏನು ಮಹಾ?
ಸುಮ್ಮನೆ ಜನ ನಾನಲ್ಲ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡ,
ಯಾವ್ದು ಯಾವ್ದು? ಎಂತದ್ದು ನಿನ್ನ ಸಂಚಿ?
ಎಲ್ಲಿ ಸಂಚಿ ಇದೆ ಇಲ್ಲಿ ನೋಡ.
ಮತ್ತೆಂತದ್ದು? ಎಂತದ್ದ?
ಇದು ಪ್ರಸಾದ ಚೀಲ.
ಯಾವ ಪ್ರಸಾದ?
ಇಲ್ಲಿ ದೇವಸ್ಥಾನ ದೇವಸ್ಥಾನದಲ್ಲಿ ಕದ್ದದ್ದಲ್ಲ.
ಎಲ್ಲಿ ಹೋಗಿ ಬಂದದ್ದು ನೀನು? ಆದ್ರೆ ಒಂದು ಪ್ರಸಾದ ಚೀಲ ನಿನ್ನ ಕೈಯಲ್ಲಿದ್ದು ನೀ ಮಾತ್ರ ಸರಿಯಾಗ್ಲಿಲ್ಲ ನೋಡು, ಅದು ದೊಡ್ಡ ದುರಂತ.
ಯಾಕೆ ಪ್ರಸಾದ? ಯಾವ ಪ್ರಸಾದ?
ಯಾವ ಪ್ರಸಾದ?
ನನ್ನ ಆರಾಧ್ಯ ದೇವತೆ ಒಲಿಸಿಕೊಂಡ ಕಾಲದಲ್ಲಿ ಅವಳು ಅನುಗ್ರಹಿಸುವುದರ ಜೊತೆಯಲ್ಲಿ ಪ್ರಸಾದವನ್ನು ಕೊಟ್ಟು ಚೀಲ ಕೂಡ ಅವಳೇ ಕೊಟ್ಟದಿದೆ.
ಹಾ ಹ್ಮ್ ಹಾ ಹಾ, ಹೌದಾ?
ಮತ್ತು ದೇವಸ್ಥಾನದಲ್ಲಿ ಕದ್ದದ್ದೆಲ್ಲ ಸಂತಿಗೆ ಹೋಗುವ ಚೀಲ ಅಲ್ಲ ಇದು.
ಅಲ್ಲ, ನಿನ್ನ ನೀನೇ ಹೇಳ್ಕೊಂಡ ಹಾಗಾಯ್ತು ಬಿಡು.
ಏನು ಏ ಇದರಲ್ಲಿ ಬೂದಿ ಉಂಟು.
ಏನ್ ನಿನಬೂದಿಯ?
ಇದು ಯಾರು ನನ್ನದ್ದು ಅಲ್ಲ, ನನ್ನ ಕುಟುಂಬದ ಅಪ್ಪದು ಅಜ್ಜ ಬೂದಿ ಅಲ್ಲ, ಸರ್ವ ಜೀವಿಗಳನ್ನು ಹೋಮಿಸಿ ತಯಾರಿಸಿದಂತ ಬೂದಿ.
ಹಾ, ಮತ್ತೆ ಸರ್ವಜೀವಿಗಳು ಯಾವ್ದ್ಯಾವುದು?
ಹೌದು, ನೂರು ನಾಯಿ, ಇನ್ನೂರಲ್ಲಿ ಮುನ್ನೂರು ಮೂವತ್ತು, ಆರುನೂರು ಆಡು, ಏಳ್ನೂರ ಎತ್ತು, ಎಂಟುನೂರು ಒಂಟೆ, ಒಂಬೈನೂರು ಮರಿಯಾನ, ಸಾವಿರ ದೊಡ್ಡ ಆನೆ.
ಮತ್ತೆ ಯಾವುದು ಅಂತ ಕೇಳಲಾರೆ.
ಹ ಯಾವುದು?
ಇದರ ತಮ್ಮದು ಒಂದು ಪ್ರಶ್ನೆ ಉಂಟು. ನಾಯಿ ಬೇರೆ ಮೋತಿ ಬೇರೆಯಾ?
ಅರಿಯದ ಬಾಲನೆ ಹೊರವೆ ಕೇಳು.
ಅರಿತವ ನೀ ಹೇಳು, ಹೇಳಯ್ಯ.
ನಾಯಿ ಬೇರೆ ಮೋತಿ ಬೇರೆ.
ಹೇಗೆ?
ನಾಯಿ ಅಂತ ಹೇಳಿ ಸುಮ್ಮನೆ ಊರ್ ಮೇಲೆ ಅಡ್ಡ ದಿಡ್ಡಿದಿರುವುದು.
ನಿನ್ನ ಹಾಗೆ
ನಾನು ನಾನಂತ ಊರ್ ಮೇಲೆ ತಿರ್ತಿದ್ದೆ ಮಳ್ಳ ನನಗೆ ಕೊಡ್ತ ಶಾಪ ಈಗ.
ಬಿಡ.
ಏಯ್, ಆ ನಾಯಿ ಅಂತ ಹೇಳಿದ್ರೆ ವರ್ಷದಲ್ಲಿ ಹನ್ನೆರಡು ತಿಂಗಳಾದ್ರೆ ಒಂದು ತಿಂಗಳು ಮನೆ ಮನೆ ಎತ್ತಿತ್ತಂದೇ ಕಾಣುವುದಿಲ್ಲ.
ಹಾ ಹ್ಮ್ ಹಾ ಆಹಾ ಏನು
ಅವುಗಳು ನಾಯಿ. ಮೋತಿ ಎಂದರೆ ಉದ್ದ ಮೂತಿ ಇರುವುದೇ ಮೋತಿ, ಬಾರಿ ಬುದ್ಧಿಜೀವಿ ಅದು.
ಸ್ವಲ್ಪ ನೀನು ಹೋಲಿಕೆ ಹಾಕಿ.
ಆ? ಯಾರ ತೊಲ್ಲಿಗೂ ಹೋಗುವುದಿಲ್ಲ.
ಹ್ಮ್
ಎಲ್ಲಾರು ಮೋತಿಯ ಬಾಲವನ್ನು ನೀನು ಒಪ್ಪಿ ತಪ್ಪಿ ಆದರೂ ಆಯ ತಪ್ಪಿ ಮೆಟ್ಟಿದೆ ಅಂತ ಆದಲ್ಲಿ ಓ ಇದು ಮೋತಿ, ಇದು ಮೋತಿ, ಇದು ಇದು ಮೋತಿ.
ಆದ್ರೆ ಅಭಿನಯ ಒಳ್ಳೆ ಉಂಟು. ಇದು ಮೋತಿಯ?
ಯಾವುದು?
ಇದು ಹಾ ಅಭಿನಯದ ಛಾಯೆ.
ಇದಲ್ಲ ಮೋತಿಯ ಛಾಯೆ. ಹಾ, ಗೊತ್ತಾಯ್ತಾ?
ಹಾ ಹಾ ಗೊತ್ತಾಯ್ತು ಬಿಡು.
ಇದು ಮೋತಿ ಬೇರೆ, ನಾಯಿ ಬೇರೆ.
ಹಾ ಏನುಂಟು?
ಇದ್ರೊಳಗೆ ನೋಡು ಇನ್ನುಂಟು ಮತ್ತೆ ಎರಡು ಮಸಾಲೆ ಎರಡು ಕೂರ್ಮ, ಎರಡು ಮಸಾಲೆ ಎರಡು ಕೂರ್ಮ.
ಯಾವುದು? ಅದಿದ್ರೆ ಬೇಕಾ? ನನಗಲ್ಲದೆ ಇದ್ರು ಕೂಡ ಹಸಿದು ಬಂದು ನಿನಗೆ ಬೇಕಾಗ್ತದೆ ನೋಡು.
ಯಾವುದು ತಿನ್ನುವುದಲ್ಲ, ಎರಡು ಮಸಾಲೆ ಎರಡು ಕೂರ್ಮ.
ಮತ್ತೆ ಮೊಸಳೆ, ಆ ಕೂರ್ಮ, ಆಮೆ.
ಆಮೆ ಆಮೆ ಅವನ್ನೆಲ್ಲ ಸುಟ್ಟು ಹಾಕಿಟ್ಟಂತ ಬೂದಿಯ ಚೀಲ ನಿನ್ನನ್ನು ತೆಗಿದ್ದೇನೆ.
ಹ್ಮ್ ಹಾ ಏನು ಮಾಡ್ತೀರಿ ಅದರಿಂದ? ಹೇಗೆ ತೆಗಿತೀಯ?
ಇಲ್ಲಿ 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 ರಾಮ, ಇಲ್ಲಿ ನೋಡು, ದಂಡ ದಂಡ.
ಯಾವ ಕ್ರಮ ಉಂಟು ಬೇಕಲ್ಲ? ಹಾ ಅಲ್ಲಿ ಹಿಡ್ಕೊಂಡು ಮಾಡಬೇಡ ನೀನು. ಹಾ ಮೂರು ಶೂಲ ಅದೇ ಅಂತ, ತ್ರಿಶೂಲ ತ್ರೈಶೂಲ ಅಂತ.
ಇದು ಮೂರು ಸೂಲ, ಇದು ಮೂರು ಸೂಲ ಇದು. ಅದೇ ಇದರಿಂದ ನಿನ್ನನ್ನು ಒಗೆ ಒದಿಸುವ ಬಗೆ ಗೊತ್ತುಂಟ?
ಹಾ ಹೇಗೆ?
ಹಿಂದೊಂದು ಸಮಯದಲ್ಲಿ ದೇವಿಯನ್ನ ಮಹಿಷಾಸುರ ಕೊಂದಂತೆ.
ಹಾ ಹತ್ ನಿನ್ನ ಇದ್ದ ಪುರಾಣ ಎಲ್ಲ ಹಿಂದೆ ಮುಂದೆ ಮಾಡಬೇಡ ನೀನು.
ಎಂತ ಎಂತದ್ದು ಎಂತದ್ದು ಎಂತ ಕಲಿತುಕೊಳ್ಳುವುದು ದೇವಿಯನ್ನು?
ಕಲಿತುಕೊಳ್ಳುವರು ಕೂಡ ಅದನ್ನೇ ಕಲಿತುಕೊಂಡಾರ ಅಂತ. ಏಯ್, ದೇವಿಯನ್ನು ಮಹಿಷಾಸುರ ಕೊಂದದ್ದಲ್ವೋ ಹೇಳಿ ಅಧಮ್ಯ.
ಮತ್ತಾರನ್ನ? ಹಾ, ಎಂತ ಮತ್ತಾರನ್ನ?
ಮಹಿಷಾಸುರನ ದೇವಿ ಕೊಂದದ್ದು, ದೇವಿ ಕೊಂದದ್ದು.
ಮಹಿಷಾಸುರನ್ನ ಯಾರನ್ನ ಯಾರ ಕೊಲ್ಲಿ? ನಮ್ಮ ಕುಟುಂಬದವರು ಸತ್ತದೌದಲ್ಲಿ ಹೋದ್ರ ಬಂದ ಮತ್ತೆ ಸುಮ್ಮನೆ ಬರ್ಲಿಕ್ಕಿಲ್ಲ.
ಮತ್ತೆ ಹೇಳುವಾಗ ಸರಿ ಹೇಳ್ಬೇಕಾ ಬೇಡ ನೀನು? ಮತ್ತೇನು ಮಾಡ್ತಿ?
ತಹಸೀಲ್ದಾರ್ ಸುಧನಾದಂತ ಹಾಕುವ ತಹಸೀಲ್ದಾರ್ ಸುಧನಾದಂತ ಅವ ಇದ್ದಲ್ಲ ಹಿಂದೆ ತಾರಕನ ತಾರಕನ ಕೊಂದದ್ದು.
ಯಾರು ಯಾರು ಸುತವ? ಅದಲ್ವ ಶಶಿಧರ ಸುತ ಗುಹ ತಾರಕ ದೈತ್ಯನ.
ನಾನು ಹಾಗೆ ಅವನ್ನೇ ಸುದ್ದಿ ಹೇಳಿದ್ದು.
ಆ ಮತ್ತೆ ಬೇರೆ ಯಾರು ಸುದ್ದಿ ಹೇಳಾಗಾಯ್ತಪ್ಪ.
ಒಂದು ಇಲ್ಲ ಇಲ್ಲ ಇಲ್ಲ, ಒಂದು ಬಗದು ಬಿಸಾಡಿ ಬಿಡುವೆ ಈಗ.
ಹಾ ಯಾರು ನೀನ?
ನಾನು ನಾನು
ನಿನ್ನ ಪ್ರಯತ್ನ ಏನೇ ಇದ್ದರೂ ಕೂಡ ಆ ಪ್ರಯತ್ನಕ್ಕೆ ಫಲ ಸಿಗದೆ ಹಾಗೆ ನಾನು ಮಾಡ್ತೇನೆ.
ಇಲ್ಲಿ ಬೂದಿ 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 ಜಿಲ್ಲೆ ಅಥವಾ ಜಿಲ್ಲೆಗೆ ಏನು ಎಲ್ಲಿ ಎಲ್ಲಿ ಅಲ್ಲಿ ಬೂದಿ ಇಲ್ಲಿ ತಲೆ ಬಿಸಿ ಮಾಡುವುದಿಲ್ಲ. ಹೇಗೂ ಬೆಳಗಿನ ಜಾವ ಆಯ್ತು, ಈಗ ಒಲಿ ಕೈ ಆಯ್ತು, ಈಗ ಇಲ್ಲಿ ಏ, ಬೂದಿ ಇಲ್ಲ, ಎಲ್ಲ ಮಾರ್ರೆ.
ಅಲ್ಲುಂಟು ನೋಡು.
ಬೂದಿ, ಆ ಮಂತ್ರದ ಬೂದಿ. ಓಂ ಶಾಂತಿ ಶಾಂತಿ ಶಾಂತಿ. ಎಂತ ಆಗ್ಲಿಲ್ಲ ನೋಡಿ. ಈಗ ಮಂತ್ರ ಹಾಕಿದೊಡನೆ ಭಯಂಕರವಾಗಿ ಕೆಂಡದುಂಡೆಯಾಗಿ ನೀನು ಉರಿ ಉರಿದು ಹೋಗ್ತೀನಿ ನೀನೀಗ.
ಹ್ಮ್ ಹಾ ಹ್ಮ್ ಹೌದಾ?
ನೋಡ್ತಾ ಇದ್ದೀಯಾ?
ನೋಡೋಣ.
ಓಂ ಇಲ್ಲಿ ನೋಡು, ಸುಳ್ಳಾದ್ರೂ ನೋಡ, ಇಲ್ಲಿ ನೋಡ, ಇಲ್ಲಿ ನೋಡು. ಬೂದಿ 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 ಕಣ, ಬೂದಿ ಬೂದಿ ಬೂದಿ. ಯಾರದ? ಶಾಂತಿಗೆ ಭಂಗ ಆಗ್ತಾ ಉಂಟು, ಶಾಂತಿಗೆ ಭಂಗ ಆಗ್ತಾ ಉಂಟು. ಹೇಗಿದ್ದೆ ನೀನು? ಓಂ ರಾಮ ರೀಮು ರೂಮು ರಮ್ಮು ಜೈ ಭದ್ರಕಾಳಿ ಚಂಡಿ ಚಾಮುಂಡಿ ಆಂಡಿ ಓಂಡಿ ಚಾಂಡಿ ಆಂಕಾಳಿ ಓಂಕಾಳಿ ಮಾಂಕಾಳಿ ನಾರ್ಕಾಳಿ ಅನರ್ಕಳಿ ಹೊಸ್ಕಳಿ ಓಂ ರಾಮ್. ಹೋದ ಕರಟಿ ಕಮರಿ ಹೋದ, ಕರಟಿ ಸುಟ್ಟು ಹೋದ.
ನೋಡ, ಸರಿ ನೋಡ,
ಸರಿ ಇಲ್ಲ ನೀನು ಬೂದಿ ಪೂರ್ತಿ ಖರ್ಚು ಮಾಡಿಬಿಟ್ಟೆ ಈಗ.
ನೀ ಹೋಗದೇನು ಹೋಗುದಿಲ್ಲ. ಬಾ ನೋಡುವ.
ಓಂ ರಾಮ್ ರೀಮ್ ರೂಮ್ ಜೈ ಭದ್ರಕಾಳಿ ಚಂಡಿ ಚಾಮುಂಡಿ. ನಿನ್ನ ಕರ್ಗದಿಂದ ನನ್ನ ಸಾವು ಕಾಣ್ತಾ ಉಂಟಲ್ಲ.
ಹಾಗಿದ್ದೇನೆ, ನಿನ್ನ ಕೊಲ್ತೇನೆ.
ಆ ಲಾಯನ ಶಾಸ್ತ್ರ ಬೇಕು. ಅಯ್ಯೋ ಅಯ್ಯೋ ಅಯ್ಯೋ.